Kyadagighama YouTube channel ನ ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮಾತು ಆಡಿದ್ರ ಹೋತು, ಮುತ್ತು ಒಡೆದ್ರ ಹೋತು, ಮಾತು ಬೆಳ್ಳಿ ಮೌನ ಬಂಗಾರ. ಹಿಂಗ ಮಾತಿನ ಬಗ್ಗೆ ಬಹಳ ಗಾದೆ ಮಾತುಗಳು ಬರ್ತವ. ಆಮೇಲೆ ಅವು ಎಷ್ಟು ಅರ್ಥಪೂರ್ಣ ಅಂತಂದ್ರ, ನಾವ್ ಇನ್ನೊಬ್ರ ಜೊತೆ ಹೆಂಗ್ ಮಾತಾಡ್ಬೇಕು, ಏನೆಲ್ಲಾ ಮಾತಾಡ್ ಹೆಂಗೆಲ್ಲಾ ಮಾತಾಡ್ಬಾರ್ದು ಅನ್ನೋದನ್ನ ಸೂಕ್ಷ್ಮ ರೀತಿಯಿಂದ ಹೇಳ್ತಾವ. ಒಂದ್ ಮದುವೆ ಆದ ಹೋ ಗಂಡನ ಮನೆಗೆ ಹೋಗುವಂತ ಹೆಣ್ಮಗಳಿಗೆ ಅವರ ತಾಯಿ ಆಗಿರ್ಬೋದು, ಅವ್ರ ಮನೆಯವರು ಎಷ್ಟು ಚಂದ ನೀನ್ ಅತ್ತೆ ಮಾವರ ಜೊತೆ ಹೆಂಗಿರ್ಬೇಕು, ತಂದೆ ತಾಯಿಯವ್ರ ಜೊತೆ ಹೆಂಗಿರ್ಬೇಕು, ನಾನ್ ನಿನ್ನ ನೆಗಣ್ಯರ ಜೊತೆ ಹೆಂಗಿರ್ಬೇಕು, ಗಂಡನ್ ಜೊತೆ ಯಾವ ರೀತಿ ಮಾತಾಡ್ಬೇಕು ಅನ್ನೋದನ್ನ ಸೂಕ್ಷ್ಮ ರೀತಿಯಿಂದ ಒಂದು ಜನಪದ ಹಾಡು ಹಾಡಿನ ಒಳಗ ಹೇಳ್ತಾರ. ಅದು ಬಹಳ ಚಂದ ಐತಿ. ನೀವು ಎಲ್ಲ ಇದನ್ನ ಹಾಡ್ರಿ, ಕಲ್ಕೊಳ್ರಿ. ಇವತ್ತು ಒಂದು ನಾಲ್ಗೆಯ ಬಗ್ಗೆ ಅಂತ ಹೇಳಿ ಒಂದು ಜನಪದ ಗೀತೆ, ಅದನ್ನ ಹಾಡಿ ಕಲ್ಕೊಂಡೋಣಂತ. ನಂಬಲಾರೆ ನಾವು ನಾಲಿಗೆಯ, ನಿನ್ನ ನಂಬಿಗೆ ಸಲ್ಲದು ನಾಲಿಗೆಯ, ನಿನ್ನ ನಂಬಿಗೆ ಸಲ್ಲದು ನಾಲಿಗೆಯ, ನಂಬಿಗೆ ಸಲ್ಲದು ನಾಲಿಗೆಯ, ಸದ ಸಾಂಬನ ನೆನಿಬೇಕ ನಾಲಿಗೆಯ. ನಂಬಿಗೆ ಸಲ್ಲದು ನಾಲಿಗೆಯ, ಸದ ಸಾಂಬನ ನೆನಿಬೇಕ ನಾಲಿಗೆಯ. ಅಣ್ಣ ತಮ್ಮರಿ ನಾಲಿಗೆಯ, ನೀ ಅಕ್ಕ ತಂಗೆರಿ ನಾಲಿಗೆಯ, ನೀ ಅಕ್ಕ ತಂಗೆರಿ ನಾಲಿಗೆಯ, ಅಕ್ಕ ತಂಗೆರಿ ನಾಲಿಗೆಯ, ನೀ ಹತ್ತಿಂದಿರಬೇಕ ನಾಲಿಗೆಯ. ಅಕ್ಕ ತಂಗೆರಿ ನಾಲಿಗೆಯ, ನೀ ಹತ್ತಿಂದಿರಬೇಕ ನಾಲಿಗೆಯ. ತಂದೆ ತಾಯರಿ ನಾಲಿಗೆಯ, ನೀ ಬಂದ ಹೋಗವರಿಗೆ ನಾಲಿಗೆಯ, ನೀ ಬಂದ ಹೋಗವರಿಗೆ ನಾಲಿಗೆಯ, ಬಂದು ಹೋಗವರಿಗೆ ನಾಲಿಗೆಯ, ನೀ ರೀತಿಂದಿರಬೇಕ ನಾಲಿಗೆಯ. ಬಂದು ಹೋಗವರಿಗೆ ನಾಲಿಗೆಯ, ನೀ ರೀತಿಂದಿರಬೇಕ ನಾಲಿಗೆಯ. ಭಾವ ಮೈದನ ನಾಲಿಗೆಯ, ನೀ ಅತ್ತಿ ಮಾವರಿ ನಾಲಿಗೆಯ, ನೀ ಅತ್ತಿ ಮಾವರಿ ನಾಲಿಗೆಯ, ಅತ್ತಿ ಮಾವರಿ ನಾಲಿಗೆಯ, ನೀ ಸತ್ತಂಗಿರಬೇಕ ನಾಲಿಗೆಯ. ಅತ್ತಿ ಮಾವರಿ ನಾಲಿಗೆಯ, ನೀ ಸತ್ತಂಗಿರಬೇಕ ನಾಲಿಗೆಯ. ಹೆರವರ ಗಂಟ ನಾಲಿಗೆಯ, ನೀ ತಿಂದಿಲ್ಲ ಬೇಡ ನಾಲಿಗೆಯ, ನೀ ಉಂಡಿಲ್ಲ ಬೇಡ ನಾಲಿಗೆಯ, ನೀ ಉಂಡಿಲ್ಲ ಬೇಡ ನಾಲಿಗೆಯ, ನಿನಗೆಲಬಿನ ಕಾವಲ ನಾಲಿಗೆಯ. ನೀ ಉಂಡಿಲ್ಲ ಬೇಡ ನಾಲಿಗೆಯ, ನಿನಗೆಲಬಿನ ಕಾವಲ ನಾಲಿಗೆಯ. ನೆರಮನಿಯನ್ನರಿ ನಾಲಿಗೆಯ, ನೀ ನೆದರಿಟ್ಟ ಕೆಡಬೇಡ ನಾಲಿಗೆಯ, ನೀ ನೆದರಿಟ್ಟ ಕೆಡಬೇಡ ನಾಲಿಗೆಯ, ನೆದರಿಟ್ಟ ಕೆಡಬೇಡ ನಾಲಿಗೆಯ, ಮುಂದ ನರಕವು ದೊರೆಯುವುದು ನಾಲಿಗೆಯ.
ನೆದರಿಟ್ಟ ಕೆಡಬೇಡ ನಾಲಿಗೆಯ, ಮುಂದ ನರಕವು ದೊರೆಯುವುದು ನಾಲಿಗೆಯ. ಮದುವೆದ ಗಂಡಗ ನಾಲಿಗೆಯ, ನೀ ಪ್ರೀತಿಂದಿರಬೇಕ ನಾಲಿಗೆಯ, ನೀ ರೀತಿಂದಿರಬೇಕ ನಾಲಿಗೆಯ, ನೀ ರೀತಿಂದಿರಬೇಕ ನಾಲಿಗೆಯ, ಮುಂದ ಮೋಕ್ಷವು ದೊರೆಯುವುದು ನಾಲಿಗೆಯ. ನೀ ರೀತಿಂದಿರಬೇಕ ನಾಲಿಗೆಯ, ಮುಂದ ಮೋಕ್ಷವು ದೊರೆಯುವುದು ನಾಲಿಗೆಯ. ನಂಬಲಾರೆನು ನಾಲಿಗೆಯ, ನಿನ್ನ ನಂಬಿಗಿ ಸಲ್ಲದು ನಾಲಿಗೆಯ, ನಿನ್ನ ನಂಬಿಗಿ ಸಲ್ಲದು ನಾಲಿಗೆಯ, ನಂಬಿಗೆ ಸಲ್ಲದು ನಾಲಿಗೆಯ, ಸದ ಸಾಂಬನ ನೆನೆಬೇಕ ನಾಲಿಗೆಯ. ನಂಬಿಗೆ ಸಲ್ಲದು ನಾಲಿಗೆಯ, ಸದ ಸಾಂಬನ ನೆನೆಬೇಕ ನಾಲಿಗೆಯ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಹಾಡು ಇಷ್ಟ ಆತಂದ್ರೆ ಹೆಚ್ಚೆಚ್ಚು ಈ ವಿಡಿಯೋಗಳನ್ನ ಶೇರ್ ಮಾಡಿ, ಹೆಚ್ಚು ಜನಪದ ಹಾಡುಗಳನ್ನ ಎಲ್ಲರೂ ಕಲ್ಕೊಳ್ರಿ, ಹಾಡ್ರಿ.